ವಾಶ್ರೂಮಲ್ಲಿ ಆರ್ಯ ಸಂಗಮ್ ಮಾತಾಡ್ತಿರುವಾಗ ಡಮಾರ್ ಅಂತ ಡೋರ್ ಓಪನ್ ಮಾಡಿ ಯಾರೋ ಒಳಗಡೆ ಇಣುಕಿದ್ರು. ಅವಳು ಬೇರೆ ಯಾರೂ ಅಲ್ಲ, ಇಂಚರ ಆಗಿದ್ಲು. ಆಗ ಆರ್ಯ ಪಟ್ ಅಂತ ಸಂಗಮ್ ಹಿಂದೆ ಬಚ್ಚಿಟ್ಕೊಂಡ. ಇಂಚರಾಗೆ ಜೆಂಟ್ಸ್ ವಾಶ್ರೂಮ್ಗೆ ಬರೋಕೆ ಒಂಥರ ಆಯ್ತು. ಅದು ಅಲ್ದೆ ಅವಳಿಗೆ ಅಲ್ಲಿ ಸಂಗಮ್ ಬಿಟ್ಟು ಮತ್ಯಾರೂ ಕಾಣಿಸ್ಲಿಲ್ಲ. ಸೊ ಮತ್ತೆ ವಾಪಸ್ ಡೋರ್ ಎಳ್ಕೊಂಡು ಹೊರಗಡೆ ನಿಂತ್ಲು. ಆರ್ಯ ಒಳಗಡೆ ಹೋಗಿ ತುಂಬಾ ಹೊತ್ತಾಗಿತ್ತು. ಇಂಚರ ಆಗಾಗ ವಾಚ್ ನೋಡ್ಕೋತಾ, ಛೇ ಎಷ್ಟೊತ್ತಾಯ್ತು ಇವನ್ ಒಳಗಡೆ ಹೋಗಿ ಅಂತ ಬೈಕೊಂಡ್ಲು. ಡೋರ್ ಕ್ಲೋಸ್ ಆದ ತಕ್ಷಣ ಸಂಗಮ್, ಏನಾಯ್ತು, ಯಾಕ್ ಬಚ್ಚಿಟ್ಕೊಂಡೆ ಅಂತ ಆರ್ಯನ್ನ ಕೇಳ್ದ. ಆರ್ಯ ಕ್ಯೂಟ್ ಆಗ್ ನಕ್ಕು, ಅವಳೆ ನನ್ ಮಮ್ಮಿ, ನನ್ನ ಎಳ್ಕೊಂಡ್ ಹೋದ್ರೆ ನಿಮ್ ಜೊತೆ ಮಾತಾಡಕ್ಕಾಗಲ್ವಲ್ಲ ಅಂತ ಬಚ್ಚಿಟ್ಕೊಂಡೆ ಅಂದ. ಸಂಗಮ್ ಗಂಭೀರವಾಗಿ, ಏನ್ ಮಾತಾಡ್ಬೇಕು ನನ್ ಹತ್ರ ಅಂತ ಕೇಳ್ದ. ಆಗ ಆರ್ಯ, ಅಂಕಲ್, ನಾನು ಮತ್ತು ನನ್ ಫ್ರೆಂಡ್ ಫ್ಯಾಮಿಲಿ ಫಂಕ್ಷನ್ಗೆ ಹೋಗ್ತಾ ಇದೀವಿ. ಆದ್ರೆ ನಾವು ಅಲ್ಲಿಗೆ ಹೋದಾಗ ಎಲ್ರೂ ನನ್ ಡ್ಯಾಡಿ ಬಗ್ಗೆ ಕೇಳ್ತಾರೆ. ಆದ್ರೆ ನನ್ ಮಮ್ಮಿಗೆ ಆನ್ಸರ್ ಗೊತ್ತಿಲ್ಲ. ಮಮ್ಮಿ ಬೇಜಾರಾಗೋದು ನನಗಿಷ್ಟ ಇಲ್ಲ. ಅದಕ್ಕೆ ಅರ್ಜೆಂಟಾಗಿ ನನ್ಗೊಂದು ಡ್ಯಾಡಿ ಬೇಕು, ನೀವೇ ನನ್ ಡ್ಯಾಡಿ ಆಗ್ತೀರಾ ಅಂತ ಆರ್ಯ ತನ್ ಮನಸ್ಸಲ್ಲಿರೋದನ್ನ ಹೇಳ್ಕೊಂಡ. ಆರ್ಯನ್ ಮಾತ್ ಕೇಳಿ ಸಂಗಮ್ ಬಿಲೀವ್ ಮಾಡೋಕಾಗ್ದೆ ಕಣ್ ಅರಳಿಸ್ದ. ಅದು ಚಿಕ್ಕ ಮಕ್ಳು ಮಾತಾಡ್ಬೇಕಾದ ಮಾತಲ್ಲ. ಬಟ್ ಆರ್ಯ ಮಾತಾಡೋವಾಗ ಅವನ್ ಮನಸ್ಸಲ್ಲಿ ತುಂಬಾ ನೋವಿರ್ಬೇಕು ಅಂತ ಸಂಗಮ್ ಗೆಸ್ ಮಾಡ್ದ. ರಿಯಲಿ? ಬಟ್ ನಿಜವಾಗ್ಲೂ ನಿನ್ ಡ್ಯಾಡಿ ಎಲ್ಲಿದ್ದಾರೆ ಅಂತ ಕೇಳ್ದ ಸಂಗಮ್. ಅವನ್ ಕ್ವೆಶ್ಚನ್ ಕೇಳಿ ಪುಟ್ಟ ಆರ್ಯನ್ ಮುಖ ಬಾಡೋಯ್ತು. ಅವನ್ ಕೆನ್ನೆ ಕೆಂಪಾಗಿತ್ತು. ಸ್ವಲ್ಪ ಹೊತ್ತಿನ ಮೌನದ ನಂತರ, I don't know, ನನ್ಗೆ ಡ್ಯಾಡ್ ಇಲ್ಲ ಅಂತ ಮಮ್ಮಿ ಹೇಳಿದಾಳೆ. ನನ್ಗೆ ಅವಳೆ ಮಮ್ಮಿ, ಡ್ಯಾಡಿ ಅಂಡ್ ಫ್ರೆಂಡ್ ಅಂತ ಹೇಳ್ದ. ಆರ್ಯ ಹೀಗೆ ಹೇಳ್ತಾನೆ ಅಂತ ಸಂಗಮ್ ಊಹಿಸಿರ್ಲಿಲ್ಲ. ಆದ್ರೆ ಆರ್ಯನ್ ಇನ್ನೋಸೆಂಟ್ ಮತ್ತು ಸಾಫ್ಟ್ ವಾಯ್ಸ್ ಅವನನ್ನ ಅಟ್ರಾಕ್ಟ್ ಮಾಡಿದ್ವು. ಆರ್ಯನ್ ತಾಯಿ ಬಗ್ಗೆನೂ ಅವನು ಯೋಚಿಸ್ದ. ಮಗುಗೆ ಜನ್ಮ ನೀಡಿದ್ದಲ್ದೆ ಸಿಂಗಲ್ ಪೇರೆಂಟ್ ಆಗಿನೂ ಇಷ್ಟು ಚೆನ್ನಾಗಿ ಬೆಳೆಸಿದ್ಲು. ದೊಡ್ಡೋರ್ ಜೊತೆ ಹೇಗ್ ಮಾತಾಡ್ಬೇಕು ಅನ್ನೋ ಒಳ್ಳೆ ಸಂಸ್ಕಾರನೂ ಕೊಟ್ಟಿದ್ಲು. 5 ವರ್ಷದ ಹುಡುಗ ಆಗಿದ್ರು ಅವನ್ ಮಾತಾಡೋ ಮುಂಚೆ ಎದ್ರಿಗಿರೋರ್ಗೆ ಕೊಡೋ ರೆಸ್ಪೆಕ್ಟ್, ಮಾತಿನ ಸ್ಪಷ್ಟತೆ ನೋಡಿ ಸಂಗಮ್ಗೆ ಆರ್ಯನ್ ಬಗ್ಗೆ ಹೆಮ್ಮೆ ಆಯ್ತು. ಅವಳೆಷ್ಟು ಸ್ಟ್ರಾಂಗ್ ಇರಬಹುದು ಅಂತ ಆಶ್ಚರ್ಯನೂ ಆಯ್ತು. ತಕ್ಷಣ ಆರ್ಯನ್ ಕೈ ಹಿಡ್ದು ಹತ್ರ ಕರೆದು, it's okay, but ನೀನು ನನ್ನ ಯಾಕ್ ಡ್ಯಾಡಿ ಅಂತ ಕರ್ದೆ ಅಂತ ಕೇಳ್ದ. ಆರ್ಯ ನಗ್ತಾ, ಸಿಂಪಲ್, ಫಂಕ್ಷನ್ನಲ್ಲಿ ಎಲ್ರಿಗೂ ನನ್ ಡ್ಯಾಡ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಲ್ಲ, ಅದನ್ ಯೋಚಿಸ್ದಾಗ ನನ್ಗೊಂದು ಐಡಿಯಾ ಬಂತು. ಫಂಕ್ಷನ್ಗೆ ಯಾರನ್ನಾದ್ರೂ ಕರ್ಕೊಂಡ್ ಹೋಗಿ ನನ್ ಡ್ಯಾಡ್ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು. 2 ಡೇಸ್ ಆದ್ಮೇಲೆ ನಾವು ವಾಪಸ್ ಹೊರಡ್ತೀವಿ. ಆಗ ನಂಗ್ ಡ್ಯಾಡ್ ಇಲ್ಲ ಅಂತ ಯಾರಿಗೂ ಗೊತ್ತಾಗಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗತ್ತೆ.
ನಾನು ಈ ಥರದ್ದನ್ನೆಲ್ಲ ಟಿವಿ ಪ್ರೋಗ್ರಾಂನಲ್ಲಿ ನೋಡಿದೀನಿ. ಸೊ ನಿಮ್ಮನ್ ನೋಡ್ದಾಗ ನೀವೇ ಯಾಕ್ ನನ್ ಡ್ಯಾಡಿ ಆಗ್ಬಾರ್ದು ಅನ್ನಿಸ್ತು. ಯಾಕೆ ಅಂದ್ರೆ ನೀವ್ ತುಂಬಾ ಕೂಲ್ ಅಂಡ್ ಹ್ಯಾಂಡ್ಸಮ್ ಆಗಿದ್ದೀರಾ. ನಿಮ್ಮನ್ನ ಡ್ಯಾಡ್ ಅಂತ ಕರಿಬೇಕು ಅನ್ನಿಸ್ತು. ಓನ್ಲಿ ಫಾರ್ 2 days ನೀವ್ ನಂಗೆ ಡ್ಯಾಡ್ ಆಗಿರ್ತೀರಾ ಅಂತ ತುಂಬಾ ಇನ್ನೋಸೆಂಟಾಗಿ ಕೇಳ್ದ. ಆಕ್ಚುಲಿ ಸಂಗಮ್ ಯಾರ್ ಜೊತೆನೂ ಜಾಸ್ತಿ ಮಾತಾಡೋನಲ್ಲ. ಅದ್ರಲ್ಲೂ ಮಕ್ಳಂದ್ರೆ ಅವನಿಗ್ ಸ್ವಲ್ಪನೂ ಅಟ್ಯಾಚ್ಮೆಂಟ್ ಇಲ್ಲ. ಆದ್ರೆ ಫಸ್ಟ್ ಟೈಮ್ ನೋಡ್ತಿದ್ರು ಈ ಮಗು ಆರ್ಯನ್ ಮೇಲೆ ಅದೇನೋ ಇಂಪ್ರೆಷನ್, ಅಟ್ರಾಕ್ಷನ್ ಶುರುವಾಯ್ತು. ಓಕೆ ಕಂದ, that's fine. ಆದ್ರೆ ನಿನ್ ಫ್ರೆಂಡ್ಗೆ, I mean ನಿನ್ ಮಮ್ಮಿಗೆ ಈ ವಿಷಯ ಗೊತ್ತಾ ಅಂತ ಕೇಳ್ದ. ಆರ್ಯ ಬಾಯಿ ಮುಚ್ಕೊಂಡು <laughs> ಇಲ್ಲ ಅಂತ ನಗ್ತಾ, ನಾನು ಡ್ಯಾಡ್ನ ಅರೇಂಜ್ ಮಾಡಿ ನನ್ ಫ್ರೆಂಡ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತಿದ್ದೀನಿ. ಮೊದ್ಲೇ ಹೇಳಿದ್ರೆ ಅವಳು ಒಪ್ಕೊಳ್ಳೋದಿಲ್ಲ. ಪ್ಲೀಸ್ ನೀವ್ ನನ್ ಡ್ಯಾಡಿ ಆಗ್ತೀರಾ ಅಲ್ವಾ? ಸಂಗಮ್ ಬ್ರೈನ್ ಇದಕ್ಕೆ ಒಪ್ಕೊಳ್ಬೇಡ ಅಂತ ಕೂಗಿ ಹೇಳ್ತಾ ಇದ್ರು ಅವನ್ ಮನ್ಸಿಗೆ ಯಾಕೋ ನೋ ಅನ್ನೋದು ಹೇಗೆ ಅಂತ ಗೊತ್ತಾಗ್ಲಿಲ್ಲ. ಒಂದು ಕಂಪನಿ CEO ಆಗಿರೋ ಸಂಗಮ್ ಏರ್ಪೋರ್ಟಲ್ ಸಿಕ್ಕಿರೋ ಯಾವ್ದೋ ಮಗು ಮಾತ್ ಕೇಳಿ ಅದ್ರಪ್ಪ ತಾನೇ ಅಂತ ಹೇಳ್ಕೊಂಡ್ರೆ ಮುಂದೆ ಆಗೋ ಕಾನ್ಸಿಕ್ವೆನ್ಸಸ್ ಏನು ಅನ್ನೋದು ಅವನಿಗೆ ಚೆನ್ನಾಗ್ ಗೊತ್ತಿತ್ತು. ಆದ್ರೆ ಲಾಜಿಕ್ ಬಿಟ್ಟು ಎಮೋಷನಲಿ ಯೋಚನೆ ಮಾಡಿದ್ರೆ ಇನ್ನೂ ಸರಿಯಾಗಿ ಜಗತ್ತು ನೋಡ್ದೆ ಇರೋ ಮಗು ಇಂಡಿಯಾದಂಥ ದೇಶದಲ್ಲಿ ತನ್ ತಾಯಿ ಸೊಸೈಟಿ ಮುಂದೆ ಗಂಡ ಇಲ್ದೆ ಮಗುನ್ ಕರ್ಕೊಂಡ್ ಬಂದಿರೋದ್ ಕಂಡು ಆಡ್ಕೊಳ್ಳೋದನ್ನ ನೋಡ್ಬೇಕಾ ಅಂತಾನೂ ಅವನಿಗೆ ಅನ್ನಿಸ್ತಿತ್ತು. ಸಂಗಮ್ ಆರ್ಯನ್ ಮುಖಾನೊಮ್ಮೆ ನೋಡ್ದ. ಅವನ್ ಕಣ್ಣಲ್ಲಿ ಏನೋ ಹೋಪ್ ಸಿಕ್ಕದಾಗೆ ಹೊಸ ಹೊಳಪು ಕಾಣ್ತಾ ಇತ್ತು. ಅದನ್ ನೋಡಿ ಸಂಗಮ್ಗೆ ಇಲ್ಲ ಅನ್ನೋಕಾಗ್ಲಿಲ್ಲ. ಅವನ್ ಸ್ವಲ್ಪ ಮುಖ ಗಂಟಿಕ್ಕಿ ಡೀಪ್ ಆಗಿ ಉಸಿರು ತಗೊಂಡು, okay, but only 2 days ಮಾತ್ರ. ಆದ್ರೆ ಅದಕ್ಕಿಂತ ಮೊದ್ಲು ನಾನು ನಿನ್ ಫ್ರೆಂಡ್ನ ಮೀಟ್ ಮಾಡ್ಬೇಕು. ಅವಳೊಪ್ಪಿಗೆ ಇಲ್ದೇ ಇದ್ರೆ ನಾನೇನೂ ಮಾಡೋಕಾಗಲ್ಲ ಅಂತ ಹೇಳ್ದ. ಆರ್ಯ ಸಂತೋಷದಿಂದ ಕಣ್ ದೊಡ್ಡದ್ ಮಾಡಿ, thank you, thank you so much, you are great ಅಂತ ಹೇಳಿ ಸಂಗಮ್ ಕತ್ತಿನ್ ಸುತ್ತ ಕೈ ಹಾಕಿ ಅಪ್ಕೊಂಡ. ತನ್ ಸುತ್ತಲೂ ಬೆಸ್ಕೊಂಡಿದ್ದ ಪುಟ್ಟ ತೋಳಿನ ಸ್ಪರ್ಶದಿಂದ ಸಂಗಮ್ ಹೃದಯದಲ್ಲಿ ಏನೋ ಒಂದು ವಿಚಿತ್ರ ಭಾವನೆ ಮೂಡ್ತು. ಅದೇನು ಅಂತ ಅವನಿಗೆ ಅರ್ಥ ಆಗ್ಲಿಲ್ಲ. ಸಂಗಮ್ ಯಾವತ್ತೂ ಅನುಭವಿಸದೇ ಇರೋ ಫೀಲ್ ಆಗಿತ್ತು ಅದು. ಅಷ್ಟ್ರಲ್ಲಿ ಇಂಚರ ಇನ್ನೂ ವೇಟ್ ಮಾಡೋ ಪೇಷನ್ಸ್ ಇಲ್ದೆ ಡೋರ್ ತಳ್ಕೊಂಡು ಒಳಗಡೆ ಬಂದ್ರೆ ಅಲ್ಲಿ ಆರ್ಯ ಸಂಗಮ್ನ ತಬ್ಕೊಂಡು ಮಾತಾಡ್ತಾ ನಿಂತಿದ್ದ. ಇಂಚರ ಆಶ್ಚರ್ಯದಲ್ಲಿ, what are you doing here? ಎಷ್ಟೊತ್ತು, ಬೇಗ ಬಾ ಅಂದ್ಲು. ಆರ್ಯ ಡೋರಲ್ ನಿಂತಿರೋ ಇಂಚರಾನ ನೋಡಿ, ಹೇ ಫ್ರೆಂಡ್, ನನ್ ಡ್ಯಾಡಿ, ಇವ್ರೇ ನನ್ ಡ್ಯಾಡಿ ಅಂತ ಸಂಗಮ್ನ ತೋರಿಸ್ದ. ಅವನ್ ಮಾತ್ ಕೇಳಿ ಇಂಚರ ಬೆಚ್ಚ ಬಿದ್ಲು. ಇಂಚರ ಸಿಟ್ಟಲ್ಲಿ ಆರ್ಯನ್ ಕಡೆ ನೋಡಿ, ಆರ್ಯ ಏನಾಗಿದೆ ನಿನಗೆ? ಈ ರೀತಿ ಹುಚ್ಚ ಹುಚ್ಚಾಗಿ ಮಾತಾಡೋದನ್ನ ನಿಲ್ಸು. ಈ ವಿಷಯದ ಬಗ್ಗೆ ಮಾತಾಡ್ಬೇಡ ಅಂತ ಹೇಳಿರ್ಲಿಲ್ವಾ? ಈಗ ನನ್ ಜೊತೆ ಬರ್ತೀಯೋ ಇಲ್ವೋ ಅಂತ ಕೇಳಿದ್ಲು. ಇಂಚರ ಆರ್ಯನ್ ಕೈ ಹಿಡಿದು ಎಳೆದ್ಲು. ಆದ್ರೆ ಆರ್ಯ ಕದ್ಲದೆ ನಿಂತಿದ್ದ. ಆಗ ಅವಳು ಹಿಂದೆ ತಿರುಗ್ ನೋಡ್ದಾಗ ಸಂಗಮ್ ಕೂಡ ಆರ್ಯನ್ ಕೈ ಹಿಡ್ದಿರೋದು ಕಾಣಿಸ್ತು.
ಆರ್ಯ ಅವನ್ ಕ್ಯೂಟ್ ವಾಯ್ಸ್ನಲ್ಲಿ, ಫ್ರೆಂಡ್ ಪ್ಲೀಸ್ ಕೇಳಿಲ್ಲಿ, ಈ ಅಂಕಲ್ 2 ಡೇಸ್ ನನ್ ಡ್ಯಾಡ್ ಆಗೋದಕ್ಕೆ ಒಪ್ಪಿದ್ದಾರೆ, ಇವ್ರನ್ನೂ ನಮ್ ಜೊತೆ ಕರ್ಕೊಂಡ್ ಹೋಗೋಣ ಪ್ಲೀಸ್ ಅಂತ ಹೇಳ್ದ. ಆರ್ಯ, ಸಾಕ್ ಮಾಡು, ಬಾ ನನ್ ಜೊತೆ ಅಂತ ಕೋಪ ಬಂದ್ರು ಇಂಚರ ಕೂಲಾಗಿ ಮಗನ್ನ ಕರೆದ್ಲು. ಆದ್ರೆ ಆರ್ಯ ಕೇಳೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ಫ್ರೆಂಡ್, ನಾನ್ ಹೇಳ್ತಾ ಇರೋದು ನಿಜ. ಈ ಅಂಕಲ್ ನನ್ ಡ್ಯಾಡ್ ಆಗೋದಕ್ಕೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತಾರೆ. ನಾನವತ್ ಮಾಡಿದ ಪೇಂಟಿಂಗಲ್ಲಿ ನನ್ ಡ್ಯಾಡ್ ಫೇಸ್ ಈ ಅಂಕಲ್ ಫೇಸ್ ತರಾನೇ ಇರ್ಲಿಲ್ವಾ? ಇಂಚರ ಸ್ವಲ್ಪ ಕೋಪದಲ್ಲಿ, ಆರ್ಯ, ತಲೆ ಇಲ್ದೆ ಮಾತಾಡ್ಬೇಡ, ಹಾಗೆಲ್ಲ ಯಾರ್ಯಾರನ್ನೂ ಡ್ಯಾಡಿ ಅಂತ ಕರೀಬಾರ್ದು. ಸಾರಿ ಮಿಸ್ಟರ್, ನನ್ ಮಗ ಗೊತ್ತಿಲ್ದೆ ಏನೋ ಅಂದಿದ್ದಾನೆ, ಪ್ಲೀಸ್ ಅವನ್ ಮಾತನ್ನ ಸೀರಿಯಸ್ ಆಗಿ ತಗೋಬೇಡಿ ಅಂತ ಮತ್ತೆ ಆರ್ಯನ್ ತೋಳ್ ಹಿಡ್ಕೊಳ್ಳೋಕೆ ಹೋದ್ಲು. ಆದ್ರೆ ಆರ್ಯ ಸಡನ್ ಆಗಿ ಸಂಗಮ್ನ ಕಾಲ್ಗಳನ್ನ ತಬ್ಬಿ ಹಿಡ್ಕೊಂಡು ಏನ್ ಮಾಡಿದ್ರೂ ಇಂಚರ ಜೊತೆ ಬರಲ್ಲ ಅನ್ನೋ ಹಾಗೆ ಹಠ ಹಿಡ್ದ. ಆಗ ಇಂಚರ ಆರ್ಯಂಗೆ ಹೊಡೆಯೋಕೆ ಅಂತ ಕೈ ಮೇಲೆತ್ತದ್ಲು. ಸಂಗಮ್ ಅವನನ್ನ ಎಳ್ಕೊಂಡು, ಮಿಸ್, ಆರ್ಯ ಇನ್ನು ಚಿಕ್ಕ ಹುಡ್ಗ, ಈ ಚಿಕ್ಕ ವಯಸ್ಸಲ್ಲೇ ತನ್ನ ಪೇರೆಂಟ್ಸ್ ಕಷ್ಟ ನೋಡಿ ನೋವ್ ಪಡ್ತಿದ್ದಾನೆ, ಆ ಇನ್ನೋಸೆಂಟ್ ಮಗುನ ಇಷ್ಟು ಹಾರ್ಶ್ ಆಗಿ ನಡ್ಸ್ಕೋಬೇಡಿ ಅಂತ ಹೇಳ್ದ. ಆದ್ರೆ ಇಂಚರಾಗೆ ನಿಜಕ್ಕೂ ಸಿಟ್ಟು ಬಂದಿತ್ತು. ಆರ್ಯನ್ನ ಯೂಸ್ ಮಾಡ್ಕೊಂಡು ಇವನು ಅಡ್ವಾಂಟೇಜ್ ತಗೊಳ್ಳೋಕೆ ನೋಡ್ತಿದ್ದಾನೆ ಅಂತ ಅನ್ನಿಸ್ಬಿಡ್ತು. ಅಸಮಾಧಾನದಲ್ಲೇ ಅವಳು, thank you for your concern, ನಿಮ್ಗೆ ನಮ್ ಬಗ್ಗೆ ಏನೂ ಗೊತ್ತಿಲ್ಲ, ನಿಮ್ಗೂ ನಮ್ಗೂ ಯಾವ್ದೇ ಸಂಬಂಧ ಇಲ್ಲ, ಸೊ ನೀವು ಇದ್ರಲ್ಲಿ ಇಂಟರ್ಫಿಯರ್ ಆಗದೆ ಇರೋದು ಒಳ್ಳೇದು ಅಂತ ಅವಳು ನೇರವಾಗಿ ಹೇಳಿದ್ಲು. ಸಂಗಮ್ ಪೇಷನ್ಸಿಂದ್ಲೇ, ಮಿಸ್, ಏನೇ ಹೇಳಿ ನಿಮ್ ಮಗು ತುಂಬಾ ಬ್ರಿಲಿಯಂಟ್, ಇಷ್ಟು ಚಿಕ್ಕ ವಯಸ್ಸಲ್ಲೇ ಅವ್ನ್ ಎಲ್ಲಾನೂ ಅರ್ಥ ಮಾಡ್ಕೋತಾನೆ, ಆದ್ರೆ ನಿಮ್ ಹಾಗೆ ರೂಡಾಗಿರೋ ತಾಯಿ ಸಿಕ್ಕಿರೋದು ಅವನ್ ಬ್ಯಾಡ್ ಲಕ್ ಅಂತ ಹೇಳ್ದ. ರೀ ಮಿಸ್ಟರ್, ನಿಮ್ ಕೆಲ್ಸ ಏನಿದ್ಯೋ ಅದನ್ನ ನೋಡ್ಕೊಳ್ಳಿ. ನನ್ ಬಗ್ಗೆ ಮತ್ತು ನನ್ ಮಗನ್ ಬಗ್ಗೆ ಮಾತಾಡೋಕೆ ನಿಮ್ಗೆಷ್ಟು ಧೈರ್ಯ? ಅವನು ನನ್ ಮಗ, ನಾನು ಅವನನ್ನ ಡಿಸಿಪ್ಲಿನಿಂದಾನೇ ಬೆಳೆಸಿದೀನಿ. ನನಗೆ ಬುದ್ಧಿ ಹೇಳೋಕೆ ನೀವ್ಯಾರು? ಅವನನ್ನ ಹೇಗ್ ನೋಡ್ಕೋಬೇಕು ಅಂತ ನಿಮಗಿಂತ ನನಗ್ ಚೆನ್ನಾಗ್ ಗೊತ್ತು ಅಂತ ಅಂದ್ಲು. ಸಂಗಮ್ ಮುಖ ಗಂಟಿಕ್ಕಿ, stupid lady, how dare you! ಆ ಮಗುಗೋಸ್ಕರ ನಾನು ನಿಮ್ ಹತ್ರ ಸಾಫ್ಟ್ ಆಗಿ ಮಾತಾಡ್ದೆ. ನೀವು ಈಗ ಎಷ್ಟು ದೊಡ್ಡ ತಪ್ಪು ಮಾಡಿದೀರಾ ಅಂತ ನಿಮಗೆ ಗೊತ್ತಿಲ್ಲ. ಈ ತಪ್ಪಿಗೆ ಪಶ್ಚಾತ್ತಾಪ ಪಡೋ ಥರ ಮಾಡ್ತೀನಿ, ನೋಡ್ತೀರಿ. ನಿಮ್ಮನ್ ನೋಡ್ತಿದ್ರೆ ನನಗೇನೋ ಅನುಮಾನ ಬರ್ತಿದೆ. ನಿಜ ಹೇಳಿ, ಯಾರ್ ನಿಮ್ಮನ್ನ ಇಲ್ಲಿ ಕಳ್ಸಿರೋದು? ನನ್ನ ಇಮೇಜ್ನ ಸ್ಪಾಯಿಲ್ ಮಾಡೋಕೆ ಬಂದಿರೋದಾ ನೀವು? ಯಾರ ಹತ್ರ ಎಷ್ಟು ದುಡ್ಡು ತಗೊಂಡಿದ್ದೀರಾ ಹೇಳಿ. ಅದಕ್ಕೂ ಮೊದಲು ನಾನ್ ಯಾರು ಅಂತ ಗೊತ್ತಾ? ಅವನ್ ಮಾತ್ ಮುಗ್ಸೋ ಮೊದ್ಲೇ ಇಂಚರ, ನೀವ್ ಯಾರಾದ್ರೆ ನನ್ಗೇನು? ಮೊದ್ಲು ಲೇಡೀಸ್ ಹತ್ರ, ಚಿಕ್ಕ ಮಕ್ಳ ಹತ್ರ ಹೇಗೆ ಬಿಹೇವ್ ಮಾಡ್ಬೇಕು ಅನ್ನೋದನ್ನ ಕಲ್ತ್ಕೊಳ್ಳಿ. ನಿಮ್ ಮನೇಲಿ ಇದನ್ನೆಲ್ಲ ಹೇಳ್ಕೊಟ್ಟಿಲ್ವಾ?
ಸಂಗಮ್ಗೆ ಪೇಷನ್ಸ್ ಇಲ್ದೆ, you idiot, ಎಷ್ಟು ಅಂತ ಮಾತಾಡ್ತೀಯಾ? ಅದ್ಸರಿ, ನಿನಗಾದ್ರೂ ನಿನ್ ಮಗನ್ ಅಪ್ಪ ಯಾರು ಅಂತ ಗೊತ್ತಾ? ಕೋಪದಲ್ ಅಂದ. ಇಂಚರ ಕಾನ್ಫಿಡೆನ್ಸಲ್ಲಿ, ನನ್ ಮಗನ್ ತಂದೆ ಯಾರು ಅಂತ ನನಗ್ ಗೊತ್ತಿಲ್ದೇ ಇರಬಹುದು, ಆದ್ರೆ ನಿನ್ನಂತವ್ನ್ ಮಾತ್ರ ನನ್ ಮಗನ್ ತಂದೆ ಆಗಿರೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆರ್ಯನ್ ಕೈ ಹಿಡಿದು ಬಲ್ವಂತವಾಗಿ ಎಳ್ಕೊಂಡ್ ಹೊರಟ್ಲು. ಇಂಚರ ಹೇಳಿದ ಮಾತುಗಳು ಸಂಗಮ್ನ ಚುಚ್ಚದಂಗಾಯ್ತು. ಆರ್ಯ ಚಿಕ್ಕ ಮುಖ ಮಾಡ್ಕೊಂಡು ಅವ್ರ ಜಗಳನ ನೋಡ್ತಿದ್ದ. ಇಷ್ಟೊತ್ತು ಮಾಡಿದ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ ಅಂತ ಆರ್ಯಂಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಶಿಟ್, ನನ್ ಫ್ರೆಂಡ್ ಯಾಕೆ ಹೀಗ್ ಮಾಡಿದ್ಲು? ನಾನ್ ಅಂಕಲ್ನ ಡ್ಯಾಡಿ ಆಗಿ ಅಂತ ಒಪ್ಸೋಕೆ ಎಷ್ಟ್ ಕಷ್ಟಪಟ್ಟೆ, ಈ ನನ್ ಈಡಿಯಟ್ ಫ್ರೆಂಡ್ ಎಲ್ಲ ಹಾಳ್ ಮಾಡಿದ್ಲು. ಇಂಚರಾಗೆ ತನ್ ಮಗನ್ ಮನ್ಸು ನೋಯಿಸಿದ್ದಕ್ಕೆ ಬೇಸರ ಆಯ್ತು. ಆದ್ರೆ ಅವಳಿಗೆ ಬೇರೆ ಆಪ್ಷನ್ ಇರ್ಲಿಲ್ಲ. ಅವಳು ಆರ್ಯನ್ನ ವಾಶ್ರೂಮ್ನಿಂದ ಬಲ್ವಂತವಾಗಿ ಕರ್ಕೊಂಡ್ ಹೊರಟ್ಲು. ಹೊರಗಡೆ ಬಂದ್ಮೇಲೆ, ಆರ್ಯ ನನ್ ಮೇಲ್ ಕೋಪನ ಅಂತ ಕೇಳಿದ್ಲು. ಆದ್ರೆ ಆರ್ಯ ಅವಳ ಹತ್ರ ಮಾತಾಡ್ಲಿಲ್ಲ. ಆಗ ಇಂಚರ, ಇಲ್ನೋಡು ಪುಟ್ಟ, ನಾವ್ ಆಲ್ರೆಡಿ ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿದೀವಿ ಅಲ್ವಾ? ನಮ್ಗೆ ಡ್ಯಾಡಿ ಅವಶ್ಯಕತೆ ಇಲ್ಲ. ಆದ್ರೂ ನೀನ್ 2 ದಿನಕ್ಕೋಸ್ಕರ ಡ್ಯಾಡಿನ ಯಾಕೆ ಹುಡುಕ್ತಿದ್ಯಾ? ಸುಳ್ಳು ಹೇಳೋದು ಒಳ್ಳೇದಲ್ಲ ಕಣೋ. ನಿನಗೆ ಡ್ಯಾಡಿ ಇಲ್ಲ ಅನ್ನೋ ವಿಷಯನ 2 ದಿನ ಹೇಗೋ ಮ್ಯಾನೇಜ್ ಮಾಡಬಹುದು, ಆದ್ರೆ ಶಾಶ್ವತವಾಗಿ ಸತ್ಯನ ಮುಚ್ಚಿಡೋಕಾಗಲ್ಲ ಅಲ್ವಾ? ನೀನು ಗುಡ್ ಬಾಯ್ ಅಂತ ನನಗ್ ಗೊತ್ತು, ನಿನಗೆಲ್ಲ ಅರ್ಥ ಆಗತ್ತೆ ಅಂತ ಹೇಳಿದ್ಲು. ಆರ್ಯ ತಲೆ ಆಡ್ಸಿ, ಫ್ರೆಂಡ್, ಆದ್ರೆ ಆ ಕೂಲ್ ಅಂಕಲ್ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ನೋಡಿದ್ಯಾ? ಅವರು ನನ್ ಥರಾನೇ ಇದಾರಲ್ವಾ? ನನ್ ಹಾಗೆ ಅವ್ರ ಹೇರ್ ಕೂಡ ಗೋಲ್ಡನ್ ಕಲರಲ್ಲಿದೆ, ನನ್ ಕಣ್ಣು ಅವ್ರ ಕಣ್ ಥರಾನೇ ಇದೆ. ಯಾರಾದ್ರೂ ಅವ್ರನ್ನ ನನ್ ಡ್ಯಾಡ್ ಅಂದ್ರೆ ನಂಬ್ತಾರೆ ಫ್ರೆಂಡ್ ಅಂತ ಹೇಳ್ದ. ಇಂಚರ ಅವನ್ ಮಾತನ್ನ ಇಗ್ನೋರ್ ಮಾಡಿ, ನೋಡು ಆರ್ಯ, ಮಮ್ಮಿಗೆ ಯಾರ್ ಹೆಲ್ಪು ಬೇಕಿಲ್ಲ. ಫಂಕ್ಷನ್ನಲ್ಲಿ ಯಾರ್ ಏನೇ ಕೇಳಿದ್ರೂ ನಾನು ಧೈರ್ಯವಾಗಿ ಆನ್ಸರ್ ಮಾಡ್ತೀನಿ. ನಿನ್ ಫ್ರೆಂಡ್ ತುಂಬಾ ಸ್ಟ್ರಾಂಗ್ ಕಣೋ. ಇಷ್ಟು ಪವರ್ಫುಲ್ ಇರೋ ನನಗೆ ಸತ್ಯ ಹೇಳೋ ಧೈರ್ಯ ಇಲ್ವಾ? ಕೂಲ್ ಮ್ಯಾನ್, ಬೇಡದೆ ಇರೋದಕ್ಕೆಲ್ಲ ನೀನು ಈ ಪುಟ್ಟ ತಲೆನ ಓಡಿಸ್ಬೇಡ ಅಂತ ಅವನ್ ಗಲ್ಲ ಹಿಡ್ದು ಹೇಳಿದ್ಲು. ಆರ್ಯ ಪಕ್ಕಕ್ ತಿರುಗಿ, ಫೈನ್, ನೀನ್ ಸ್ಟ್ರಾಂಗ್ ಅಂತ ನನಗ್ ಗೊತ್ತು ಅಂತ ಹೇಳ್ದ. ಸ್ವಲ್ಪ ಟೈಮಲ್ಲೇ ಇಂಚರ ತನ್ ಲಗೇಜ್ ತಗೊಂಡು ಡಿಪಾರ್ಚರ್ ಗೇಟ್ ಹತ್ರ ನಡ್ಕೊಂಡ್ ಬರ್ತಿದ್ಲು. ಆಗ ಸಡನ್ ಆಗಿ ಅವಳ ದಾರಿಗೆ ಯಾರೋ ಅಡ್ಡ ಬಂದ್ರು. ಅವ್ರನ್ನ ನೋಡಿ ಇಂಚರ ಬೆಚ್ಚ ಬಿದ್ಲು. ಹಾಗಾದ್ರೆ ಇಂಚರ ದಾರಿಗೆ ಅಡ್ಡ ಬಂದಿದ್ಯಾರು? ಸಂಗಮ್ಗೆ ಅವಳು ಮಾಡಿರೋ ಅವಮಾನದಿಂದ ಇಂಚರ ಅಪಾಯಕ್ಕೆ ಸಿಕ್ಕಾಕೋತಾಳ. ಪುಟ್ಟ ಆರ್ಯನ್ ಇನ್ನೋಸೆನ್ಸ್ಗೆ ಮರುಳಾದ ಸಂಗಮ್ ಮತ್ತೆ ಇಂಚರ ಬದುಕಿಗೆ ಬರ್ತಾನ. ಅಷ್ಟಕ್ಕೂ ಅವಳು ವಾಪಸ್ ಇಂಡಿಯಾಗೆ ಬರೋದಕ್ಕೆ ನಿಜವಾಗ್ಲೂ ಏನ್ ಕಾರಣ?
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.